ಕೊಟ್ಟಿಗೆಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಖ್ಯಾತ ಎರಡು ಕಂಬಳದ ಕೋಣಗಳು ಬೆಂಕಿಯಲ್ಲಿ ಸುಟ್ಟು ದಾರುಣವಾಗಿ ಸಾವನ್ನಪ್ಪಿರುವ ಘಟನೆ ಕಾಂತಾವರದ ಗ್ರಾಮದ ಬೇಲಾಡಿಯಲ್ಲಿ ನಡೆದಿದೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬೆಂಕಿ ಅವಘಡ ನಡೆದಿರಬಹುದು ಎಂಬುದರ ಬಗ್ಗೆ ಶಂಕೆ ವ್ಯಕ್ತವಾಗಿದೆ. 2022-23ನೇ ಸಾಲಿನ ಕಂಬಳ ಸಾಲಿನಲ್ಲಿ ಕನಹಲಗೆ ಚಾಂಪಿಯನ್ ಆಗಿದ್ದ ಬೇಲಾಡಿ ಬಾವ ಅಶೋಕ್ ಶೆಟ್ಟಿ ಅವರ ಅಪ್ಪು ಮತ್ತು ತೋನ್ಸೆ ಕೋಣಗಳು ಮೃತಪಟ್ಟಿದೆ.
ನಾಯರ್ದೆಲ್ಲಿ ವಿಭಾಗಡೆ, ನಾವಿರ್ದ ಮಲ್ಲ ವಿಭಾಗಡೆ, ಬಲದ ಮಲ್ಲ ವಿಭಾಗಡೆ, ಅಡ್ಡಪಲಾಯದ ವಿಭಾಗಡೆ, ಕನಪಲಾಯದ ವಿಭಾಗಡೆ, ಪೂರ ವಿಭಾಗಡ್ಲ ಮಾರ್ದೆ ಬಹುಮಾನ ಪಡೆಯಿನ ಎರು ತೋನ್ಸೆ ಐಟ ಮಾತೋಡಿ ಪುನೇರು.
ಜಿಲ್ಲಾ ಮಟ್ಟದಲ್ಲಿ ಕಂಬಳದಲ್ಲಿ ಪ್ರಶಸ್ತಿ ಗೆದ್ದ ಅಪ್ಪು ಮತ್ತು ತೋನ್ಸೆ ಕೋಣಗಳ ಅಗಲುವಿಕೆಗೆ ಕಂಬಳ ಪ್ರಿಯರು, ಊರಿನ ಜನರು ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಬೆಂಕಿಯ ತೀವ್ರತೆಗೆ ಕೋಣಗಳ ದೇಹ ಸುಟ್ಟು ಕರಕಲಾಗಿದೆ. ಕಂಬಳದ ಕೋಣಗಳ ಅಂತ್ಯಕ್ರಿಯೆ ಶನಿವಾರ ನೆರವೇರಿತು. ಕಂಬಳ ಪ್ರಿಯರು ನೂರಾರು ಸಂಖ್ಯೆಯಲ್ಲಿ ಆಗಮಿಸಿ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾದರು. ಮಾಲಕ ಬೇಲಾಡಿ ಬಾವ ಅಶೋಕ್ ಶೆಟ್ಟಿ ಅವರು ಅಂತ್ಯಕ್ರಿಯೆಯ ಸಂದರ್ಭ ಭಾವಪರವಶರಾಗಿ ಕಣ್ಣೀರಿಟ್ಟರು. ಧಾರ್ಮಿಕ ವಿಧಿವಿಧಾನದಂತೆ ಅಂತ್ಯಕ್ರಿಯೆಯನ್ನು ನಡೆಸಲಾಯಿತು.